ಇಪ್ಪತ್ತೊಂಬತ್ತರಂದು ನಮ್ಮ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣದ ಮಾಹಿತಿ ಏನಪ್ಪ ಅಂತಂದರೆ, ಸಂತೋಷ್ ಪಾಟೀಲ್ ಅನ್ನುವಂಥ ವ್ಯಕ್ತಿಗೆ ಯಾರೋ ಯಾರಲ್ಲ, ಈ ಶಿವಗೌಡ ಪಾಟೀಲ್ ಮತ್ತು ಇನ್ನಿತರರು ಅಪಹರಣ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಸಂತೋಷ್ ಪಾಟೀಲ್ನ ಹೆಂಡತಿ ಆದಂಥವಳು ನಮ್ಮಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ದುರದೃಷ್ಟಕರ ವಿಚಾರ ಏನಂತಂದರೆ, ಆ ಕಂಪ್ಲೇಂಟಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಸಂತೋಷ್ ಪಾಟೀಲ್ನು ಕೂಡ ಲಾಯರ್ ಇದ್ದಾನೆ ಮತ್ತು ಅಕ್ಯೂಸ್ಡ್ ಕೂಡ ಲಾಯರ್ ಇರ್ತಾರೆ. ಸೊ ಹಾಗಾಗಿ ನಾವು ಪೊಲೀಸರು ತುಂಬ ಸೂಕ್ಷ್ಮತೆಯಿಂದ ಈ ಕೇಸಿನ ಬಗ್ಗೆ ತನಿಖೆಯನ್ನು ಕೈಗೆತ್ತಿಕೊಳ್ತೀವಿ. ವಿಚಾರಣೆಯನ್ನು ಕೂಡ ಹಲವು ಆಯಾಮಗಳಿಂದ ಮಾಡ್ತೀವಿ ಮಾಡ್ತಾ ಇರ್ತೀವಿ. ನಾವು ಎಷ್ಟು ತನಿಖೆ ಕೈಗೊಂಡರೂ ಕೂಡ ನಮಗೆ ಪ್ರಾರಂಭದ ಹಂತದಲ್ಲಿ ಯಾವುದೇ ಸುಳಿಗಳು ಸಿಕ್ಕಿರೋದಿಲ್ಲ. ಆದರೂ ಕೂಡ ನಮ್ಮ ರಾಯಬಾಗ್ ಪೊಲೀಸರು, ಅಥಣಿ ಡಿ ಎಸ್ ಪಿ ಅವ್ರ ತಂಡ ಸತತವಾಗಿ ಈ ಕೇಸಿನ ತನಿಖೆಯನ್ನು ಕೈಗೊಳ್ತಾ ಇರ್ತಾರೆ. ಮತ್ತು ಅನುಮಾನಿತರನ್ನ ಹಲವಾರು ಬಾರಿ ನೋಟಿಸ್ ಕೊಟ್ಟು ಮತ್ತು ಇನ್ನಿತರ ಸಾಕ್ಷ್ಯಗಳನ್ನ ಕಲೆ ಹಾಕಿ ಅವ್ರನ್ನ ವಿಚಾರಣೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ.
ಬೆಳಗಾವಿಯ ಎಸ್ಪಿ ಭೀಮಾಶಂಕರ್ ಗುಳೇದ್ ಅವರ ಪ್ರೆಸ್ ಮೀಟ್. ಕಾನೂನು ಪಾಲಿಸಬೇಕಾದ ವಕೀಲರೇ ಸುಪಾರಿ ಕೊಟ್ಟು ವಕೀಲನ ಕೊಲೆ, ಬೆಚ್ಚಿ ಬೀಳಿಸುವಂತಿದೆ ಬೆಳಗಾವಿಯ ನ್ಯಾಯವಾದಿಯ ಮರ್ಡರ್ ಮಿಸ್ಟರಿ. ನ್ಯಾಯವಾದಿ ಅಪಹರಿಸಿ ಕೊಲೆ ಮಾಡಿದ್ದ ದುಷ್ಕರ್ಮಿಗಳು. ರಾಯಬಾಗದಲ್ಲಿ ಅಪಹರಣ, ಉತ್ತರ ಕನ್ನಡದ ರಾಮನಗರದಲ್ಲಿ ನ್ಯಾಯವಾದಿಯ ಕೊಲೆ. ರಾಮನಗರ ಅರಣ್ಯ ಪ್ರದೇಶದಲ್ಲಿ ಬರ್ಬರ ಹತ್ಯೆಗೈದು ಮೃತದೇಹ ಸುಟ್ಟಿದ್ದ ಆರೋಪಿಗಳು. ನ್ಯಾಯವಾದಿ ಕೊಲೆಗೆ ಹದಿನಾಲ್ಕು ಲಕ್ಷ ರೂಪಾಯಿ ಸುಪಾರಿ ನೀಡಿದ್ದ ನಾಲ್ವರು ವಕೀಲರು. ವಕೀಲನ ಕಗ್ಗೊಲೆಗೆ ಕಾರಣವಾಯಿತು ಕೋಟ್ಯಾಂತರ ಬೆಲೆ ಬಾಳುವ ಒಂದು ಪಾಯಿಂಟ್ ನಾಲ್ಕು ಎಕರೆ ಜಮೀನು. ರಾಯಬಾಗ ಪಟ್ಟಣದಲ್ಲಿ ಸಂತೋಷ್ ಪಾಟೀಲ್ ಅಪಹರಿಸಿ ಕೊಲೆ ಮಾಡಿದ್ದ ಆರೋಪಿಗಳು. ರಾಯಬಾಗ ಪಟ್ಟಣದ ನ್ಯಾಯವಾದಿ ಶಿವಾನಂದ ಪಾಟೀಲ್ ಸೇರಿ ನಾಲ್ವರಿಂದ ಕೃತ್ಯ. ವಕೀಲ ಸಂತೋಷ್ ಮರ್ಡರ್ ಪ್ರಕರಣ ಪತ್ತೆ ಆಗಿದ್ದೇ ರಣರೋಚಕ. ಬೇರೆ ಪ್ರಕರಣದ ಆರೋಪಿಯನ್ನ ಕರೆತಂದು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದ ರಾಯಬಾಗ ಪೊಲೀಸರು. ಪ್ರಕರಣ ಸಂಬಂಧ ವಕೀಲರಾದ ಶಿವನಗೌಡ ಪಾಟೀಲ್, ಭರತ್ ಕೋಳಿ, ಕಿರಣ್ ಕೆಂಪವಾಡೆ, ಮಹಾವೀರ್ ಹಂಜೆ, ಸುರೇಶ್ ನಂದಿ, ಉದಯ್ ಮುಷನ್ನನವರ್, ಸಂಜಯ್ ಹಳಬಣ್ಣನವರ್, ರಾಮು ದಂಡಾಪುರ ಬಂಧಿತರು. ತಲೆಮರೆಸಿಕೊಂಡಿರುವ ಮಂಜುನಾಥ ತಳವಾರ್, ನಾಗರಾಜ್ಗೆ ಶೋಧ ಕಾರ್ಯ ಮುಂದುವರೆದಿದೆ. Gausu Sanadi, R five news bureau, Belagavi.
R five news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.